ತಪ್ಪು ಮಾಡದಿದ್ದರೂ ವಿನಾಕಾರಣ ತಪ್ಪು ಮಾಡಿದ್ದಾನೆ ಅಂತ ಅಪವಾದ ಹಾಕಿ ಅಂಥವರ ಕಣ್ಣೀರು ಸುರಿಸುವಂತೂ ಮಾಡಬಾರದು. ಹಾಗೇನಾದರೂ ನಿರಪರಾಧಿಗಳಿಗೆ ಅಪರಾಧದ ಆರೋಪವನ್ನು ಮಾಡಿ ಕಣ್ಣೀರಿಡುವಂತೆ ಮಾಡಿದರೆ ಅವರ ಕಣ್ಣೀರು ನೆಲಕ್ಕೆ ಬಿದ್ದರೆ ಮಕ್ಕಳು, ಪುತ್ರ ಸಂಪತ್ತು, ಪಶು ಸಂಪತ್ತು, ಐಶ್ವರ್ಯ, ಮನೆ ಎಲ್ಲವೂ ಹಾಳಾಗಿ ಹೋಗ್ತದೆ.
ಕರ್ದಮ ಪ್ರಜಾಪತಿಗಳ ಕಥೆಯನ್ನು ಶ್ರೀಮದ್ ಭಾಗವತದಲ್ಲಿ ಕೇಳ್ತೇವೆ. ಕರ್ದಮ ಪ್ರಜಾಪತಿಗಳು ಅಖಂಡವಾಗಿ ತಪಸ್ಸು ಮಾಡ್ತಾರೆ. ದೇವಹೂತಿಯನ್ನ ಸ್ವಯಂಭುವ ಮನು ಕರ್ದಮ ಪ್ರಜಾಪತಿಗಳಿಗೆ ತಂದುಕೊಟ್ಟು ಮದುವೆ ಮಾಡ್ತಾನೆ. ಬ್ರಹ್ಮದೇವರ ಆದೇಶದಂತೆ ಕರ್ದಮ ಪ್ರಜಾಪತಿಗಳು ಮದುವೆ ಮಾಡಿಕೊಂಡು ಮತ್ತೆ ತಪಸ್ಸಿಗೆ ಹೋಗ್ತಾರೆ. ಮದುವೆ ಮಾಡಿಕೊಳ್ಳೋದಕ್ಕೆ ಮೊದಲು ತಪಸ್ಸು ಮಾಡ್ತಾರೆ. ಯಾಕೆ? ತಪಸ್ಸು ಮಾಡದೆ, ಪುಣ್ಯ ಸಂಪಾದನೆ ಮಾಡದೆ ಹಣದಿಂದ ಪ್ರೀತಿಯನ್ನು ಗಳಿಸಲಿಕ್ಕಾಗೋದಿಲ್ಲ,
ಹಣದಿಂದ ಧಾರ್ಮಿಕತೆಯನ್ನು ಗಳಿಸಲಿಕ್ಕಾಗೋದಿಲ್ಲ. ಉದಾತ್ತವಾದ ವಿಚಾರಗಳನ್ನ, ಉದಾತ್ತವಾದ ಧ್ಯೇಯೋದ್ದೇಶಗಳನ್ನ, ಏಕವಿಧವಾದ ಮನಸ್ಸನ್ನು, ಭಗವದ್ಭಕ್ತಿಯನ್ನು, ಶ್ರದ್ಧೆಯನ್ನು, ನೈತಿಕತೆಯನ್ನು, ಶುದ್ಧ ಚಾರಿತ್ರ್ಯವನ್ನ
ಯಾವುದನ್ನು ಹಣ ಕೊಟ್ಟು ಖರೀದಿ ಮಾಡಲಿಕ್ಕೆ ಆಗೋದಲ್ಲ ಇದು.
ಕೇವಲ ಪುಣ್ಯದಿಂದ ಅವುಗಳನ್ನು ಪಡೆಯಬಹುದು, ಕೇವಲ ತಪಸ್ಸಿನಿಂದ ಪಡೆಯಬಹುದು ಅನ್ನುವುದಕ್ಕಾಗಿ ಉತ್ತಮ ಸದ್ಗುಣಗಳಿಂದ ಸಂಪನ್ನಳಾದಂತಹ ಧರ್ಮ, ನ್ಯಾಯ, ವಿಷ್ಣುಭಕ್ತಿ, ಶುದ್ಧ ಚಾರಿತ್ರ್ಯ, ಉತ್ತಮವಾದಂತಹ ಸದ್ಗುಣಗಳು, ಉದಾತ್ತ ಧ್ಯೇಯೋದ್ದೇಶಗಳು, ಉತ್ತಮ ಸಂತಾನವನ್ನು ಪಡೆಯುವಂತಹ ಶ್ರೇಷ್ಠ
ಮಡದಿ ದೊರಕಬೇಕು ಅಂತ ಮೊದಲಿಗೆ ತಪಸ್ಸು ಮಾಡಿ ಮಡದಿಯನ್ನು ಪಡೆದಿದ್ದಾರೆ. ಮದುವೆಯಾಗಬೇಕು ಅಂತಿರುವ ಯುವಕರು ಮೊದಲಿಗೆ ಪುಣ್ಯವನ್ನ, ಅಥವಾ ಯುವತಿಯರು ಮೊದಲಿಗೆ ಪುಣ್ಯವನ್ನ ಸಂಪಾದನೆ ಮಾಡಿ ಆಮೇಲೆ ಉತ್ತಮವಾದ ಸಂಗಾತಿಯನ್ನು ಪಡೆಯುವುದಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವುದು ಶ್ರೀಮದ್ ಭಾಗವತದ ಸಂದೇಶ.
ನೀರು ಕೂಡ ಬೀಳಬಾರದು. ನಿಧಾನವಾಗಿ ಎಷ್ಟು ಬಾಯಿಯಲ್ಲಿ ಹಿಡಿಯುತ್ತದೋ ಅಷ್ಟಷ್ಟೇ ನೀರನ್ನು ಹಾಕ್ತಾ ಇರಬೇಕು. ನೀರನ್ನು ಕುಡಿಯುವಾಗ ಲೋಟದಿಂದ ನೀರು ಕುಡಿಯುವ ದೊಡ್ಡ ತಂಬಿಗೆ ಎತ್ತುತ್ತಾರೆ ಕೆಲವರು. ಸ್ವಲ್ಪ ಸ್ವಲ್ಪ ಲೋಟದಲ್ಲಿ ಹಾಕಿಕೊಂಡು ನೀರನ್ನು ಕುಡಿಯಬೇಕು. ಕೆಲವು ಸಲ ನೀರು ಲೋಟದಲ್ಲಿದ್ದದ್ದು ಉಳಿಯುತ್ತೆ, ಉಳಿದದ್ದು ಇಟ್ಟು ಮತ್ತೆ ಕುಡಿಯಬಾರದು. ಎಷ್ಟು ತನಗೆ ಕುಡಿಲಿಕ್ಕಾಗತ್ತೋ ಅಷ್ಟನ್ನೇ ಲೋಟದಲ್ಲಿ ಹಾಕಿಕೊಂಡು ಅದನ್ನು ಕುಡಿಯಬೇಕು, ಮತ್ತೆ ಹಾಕಿಕೊಳ್ಬೇಕು, ತಪ್ಪಿಲ್ಲ. ಆದರೆ ಒಂದೇ ಇತ್ತೀಚೆಗೆಲ್ಲ ಕೆಲವರೆಲ್ಲ ಕುಡಿತಾರಲ್ಲ, ಅದು ಬಹಳ ವಿಚಿತ್ರವಾದದ್ದು. ಸ್ವಲ್ಪ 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 ಹೀಗೆ ಹಚ್ಚೋದು, ಕುಡಿಯೋದು, ಕೆಲವೆಲ್ಲ ಬೇರೆ ಬೇರೆ ಏನೇನೋ ಕುಡಿತಿರ್ತಾರಲ್ಲ, ಚೂರು ಕುಡಿಯೋದು, ಹೀಗಿಡೋದು, ಮಾಡೋದು, ಅದೆಲ್ಲ ಅಲ್ವೇ ಅಲ್ಲ ಪದ್ಧತಿ. ಎಷ್ಟು ಕುಡಿಯೋದಕ್ಕಾಗತ್ತೆ ಅಷ್ಟನ್ನೇ ತಾನು ಲೋಟದಲ್ಲಿ ಹಾಕಿಕೊಂಡು ಬಾಯಲ್ಲಿ ಹಾಕೊಳ್ಳೋದು, ಮತ್ತೆ ಬೇರೆ ಹಾಕೊಂಡು ಕುಡಿಬೋದು. ಕುಡಿದು ಅರ್ಧ ಬಿಟ್ಟು ಮತ್ತೆ ಕುಡಿಯಬಾರ್ದು. ಶಿಲ್ಪಿ ವಿಠ್ಠಲದೇವರ ಪ್ರತಿಮೆಯನ್ನು ತನ್ನ ಮನೆಯಲ್ಲಿ ಮಾಡ್ತಾ ಇದ್ದಾನೆ. ಸುಂದರವಾದ ಪ್ರತಿಮೆಯನ್ನು ಮಾಡಿದ್ದಾನೆ. ಇನ್ನೇನು ಪೀಠವನ್ನು ರಚನೆ ಮಾಡಬೇಕಷ್ಟೇ, ಮೂರ್ತಿಯನ್ನೆಲ್ಲ ಮಾಡಿಯಾಗಿದೆ. ಅವನ ಸ್ವಪ್ನದಲ್ಲಿ ಹೋಗಿ ಭಗವಂತ ಹೇಳ್ತಾನೆ, ವಿಠಲ, ನೋಡಪ್ಪ ಭಕ್ತ, ನೀನು ಮಾಡ್ತಾ ಇದ್ದಿ ಮೂರ್ತಿಯನ್ನ, ಸಾಕು, ಇಲ್ಲಿಗೆ ನಿಲ್ಲಿಸು. ಪೀಠ ಮಾಡಿಲ್ಲ ಸ್ವಾಮಿ, ಬೇಡ. ಈಗ ನನ್ನ ಪೂರ್ಣ ಸನ್ನಿಧಾನ ಬಂದಾಗಿ ಹೋಗಿದೆ ಅದರಲ್ಲಿ. ಇನ್ನು ಆ ಪ್ರತಿಮೆಯನ್ನು ಮುಟ್ಟಬೇಕಾದದ್ದು ಅಕ್ಷೋಭ್ಯ ತೀರ್ಥರೇ. ಅವರೇ ಬಂದು ಅದನ್ನು ಸ್ವೀಕಾರ ಮಾಡಿ ತೆಗೆದುಕೊಂಡು ಹೋಗ್ತಾರೆ, ಪೂಜೆ ಮಾಡ್ತಾರೆ, ನೀನಿನ್ನು ಮುಟ್ಟಬೇಡ ಅದನ್ನು. ಆ ಭಕ್ತ ಹಾಗೇ ಬಂದು ಅಕ್ಷೋಭ್ಯ ತೀರ್ಥರಿಗೆ ಪ್ರಾರ್ಥನೆ ಮಾಡ್ತಾನೆ, ನನಗೀಗ ಸ್ವಪ್ನ ಆಗಿದೆ, ನಮ್ಮ ಮನೆಯಲ್ಲಿ ಆ ದೇವರಿದ್ದಾರೆ, ಸನ್ನಿಧಾನ ತಾನೇ ಬಂದು ಹೋಗಿದೆ, ತಾವು ಬಂದು ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂದಾಗ ಅಕ್ಷೋಭ್ಯ ತೀರ್ಥರು ಅದನ್ನು ಸ್ವೀಕಾರ ಮಾಡಿಕೊಂಡು ಬರ್ತಾರೆ. ಅದಕ್ಕೆ ಪ್ರಸನ್ನ ವಿಠಲ ಅಂತ ಅಕ್ಷೋಭ್ಯ ತೀರ್ಥರಿಗೆ ಒಲದು ಬಂದ ದೇವ.